ಹಲೋ ಸರ್, ಇದು ನ್ಯೂಸ್ನವ್ರದ್ದು ನಂಬರ್ ರೀ?
ಹಾಂ, ಹೌದು, ಹೇಳಿ.
ಸರ್, ಇದು ಮೈಕ್ರೋ ಸಂಘದಿಂದ ಸ್ವಲ್ಪ ಮಾತಾಡೋದಿತ್ತು ರೀ ಸರ್.
ಹೇಳಿ ಹೇಳಿಮ್ಮ.
ಇಲ್ಲಿ ನಾವು ಅದೇ ರೀ ಸರ್, ನಾವು ಈಗ ಹೋಗಿ ಎಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ರೀ ಸರ್? ಇದು ನಾವು ಕಲಘಟಗಿ ತಾಲೂಕು ರೀ, ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕ್ಲಿಂದ ಹೇಳಾಕತ್ತೀವಿ ಸರ್.
ಹಾಂ.
ಬಹು ಭಾಳ ಕಿರಿಕಿರಿ ಮಾಡತ್ತಾರ ರೀ ಇಲ್ಲಿ ಸಂಘದವ್ರು.
ಯಾವುದು?
ಇಲ್ಲಿ ಸ್ಪಂದನಾ ರೀ ಸರ್, SKS ಸ್ಪಂದನಾ.
ಹ್ಞೂ.
ಗ್ರಾಮೀಣ ಕೋಟೆ ಅವ್ರು ಹೇಳಿದ್ರು ಸರ್. ಅವರು ನಾ ತುಂಬ್ತೇವೆ ರೀ ಸರ್, ನಮ್ಗೆ ಟೈಮಿಂಗ್ ಕೊಡಿರಿ, ಇದೆಲ್ಲ news ನೋಡಿ ಗಂಡು ಮಕ್ಳು ನೋಡಿದ್ರೆ ಮನೆ ಬಿಟ್ಟು ಬಿಟ್ಟು ಹೋಗ್ಯಾರ, ನಾವು ಎಲ್ಲಿಂದ ತುಂಬೇಕಂದ್ರೆ ಅವ್ರು ನಿಮ್ಮ ಗಂಡು ಮಕ್ಳು ನೋಡಿ ಕೊಟ್ಟಿಲ್ಲ, ನಾವು ನಿಮ್ಗೆ ಹೆಣ್ಮಕ್ಳಿಗೆ ನೋಡಿ ಕೊಟ್ಟೇವಿ ಅಂತಾರೆ ರೀ.
ಹ್ಞೂ.
ನೀವು ತುಂಬಬೇಕು ಎಲ್ಲಿಂದಾರ ತಂದು ಅಂತಾರೆ ರೀ ಅವರು.
ಹೆಣ್ಮಕ್ಳು ನೋಡ್ಕೊಟ್ಟಿದ್ದೀರಾ ಅಂತ?
ಹೆಣ್ಮಕ್ಳು ನೋಡಿ ಕೊಟ್ಟಾರಂತೆ ರೀ ಸರ್. ಈಗೇನು ಹೆಣ್ಮಕ್ಳು ನಾವು ಈಗ ಬಾಡ್ಗೆ ಮನೆ ರೀ ಸರ್ ನಮ್ದು, ತಗೊಂಡೀವಿ ರೀ, ಈಗ ತಿಂದೇವು ಅಂದ್ರೆ ನಾವು ನಮ್ಗೆ ಇದಾಗ್ತೈತೆ ಅದು, ನಾವು ತುಂಬ್ತೇವೆ ರೀ, ಮತ್ತು ನಮ್ಗೆ ಟೈಮಿಂಗ್ ಕೊಡಿರಿ, ಎಲ್ಲಿಂದ ರೊಕ್ಕ ಬಂದವು ಅಂದ್ರೆ ಸಲಪ್ ಸಲಪ್ ಅದಾವೆ ರೀ ಸರ್, ಕ್ಲೋಸ್ ಮಾಡಿಬಿಡ್ತೇವೆ ರೀ ನಾವು ಒಮ್ಮೆಕ್ಲೆ ಬಂತಂದ್ರೂ ಕ್ಲೋಸ್ ಮಾಡ್ತೇವೆ. ಈಗ ಏನು ನಡ್ಯಾಕತ್ತೈತಿ ಆಧಾರ್ ನೋಡಿರಿ, ಆಧಾರ್ ನೋಡಿ ನಮ್ಗೆ ಟೈಮ್ ಕೊಡಿರಿ ಸ್ವಲ್ಪ ಹಿಂಗೆ ಬಡವ್ರಿಗೆ ಅಂದ್ರೆ ಏನಾದರೂ ಕೇಳತ್ತಿಲ್ಲ ರೀ ಅವ್ರು ನಮ್ಗೆ.
ಹ್ಞೂ.
ಅದು ನಾವು ಎಲ್ಲಿ ಹೋಗಿ ಯಾರಿಗೆ ಹೇಳ್ಬೇಕು ರೀ? ನಾವು ಹೊರಗೆ ಮನೆ ಬಿಟ್ಟು ಹೋಗೋಂಗಿಲ್ಲ, ಅದು ನಮಗೂ ಗೊತ್ತಿಲ್ಲ ಏನು.
ಹ್ಞೂ.
ಅದಕ್ಕೆ ರೀ ಸರ್ ನಿಮ್ಮ ನಂಬರ್ ಬಂತು ರೀ, ಅದು ಮೊಬೈಲ್ ಒಳಗೆ ನೋಡಿ ನಾ ಇದು ಮಾಡಿದೆ ಸರ್.
ಅವ್ರು ಮಾತಾಡೋದು ಒಂದು ಸ್ವಲ್ಪ ವಿಡಿಯೋ ಮಾಡಿ ಕಳ್ಸಿಮ್ಮ.
ಅವ್ರು ಮೇಡಮ್ ಮಾತಾಡಿದ್ದು ರೀ.
ಯಾವುದು ಸಂಘ ಅದು?
ಸ್ಪಂದನಾ.
ಸ್ಪಂದನ.
ನಾವು ಅಂದೀವಿ ಸರ್, ನಿಮ್ಮ ಲೈಸೆನ್ಸ್ ತೊಗೊಂಡು ಬರ್ರಿ, ನೀವು ಲೈಸೆನ್ಸ್ ಇದ್ದರೆ ನಮ್ಮ ಮನೆ ಗಂಡು ಮಕ್ಳಿಗೂ ತೋರಿಸ್ತೀವಿ, ಗಂಡು ಮಕ್ಳು ನಮ್ಗೆ ನಂಬಾಕತ್ತಿಲ್ಲ ನಮ್ಮ ಮೇಲೇನು, ಅವ್ರಿಗೆ ಲೈಸೆನ್ಸ್ ನಿಮ್ದು ಐತಿ ಅಂದರೂ ಅವ್ರಿಗೂ ಸ್ವಲ್ಪ ಬುದ್ಧಿ ಬರ್ತೈತಿ ಗಂಡು ಮಕ್ಳಿಗೂ. ಆದರೆ ನೋಡಿ ರೊಕ್ಕ ನಮ್ಗೆ ಕೊಡ್ತಾರೆ, ನಾವು ನಿಮ್ಗೆ ಕಟ್ತೀವಿ, ಅವರೆಲ್ಲ news ನೋಡಿ ಗಂಡು ಮಕ್ಳು ಬಿಟ್ಟು ಬಿಟ್ಟು ಹೋದ್ರೆ ನಾವು ಎಲ್ಲಿಂದ ತುಂಬೇಕು ರೀ ಮೇಡಮ್ ಅಂದ್ವಿ.
ಹ್ಞೂ.
ಮೇಡಮ್ಗೆ ಇಟ್ಕೊಂಡಾರೆ ರೀ ಸರ್, ಸರ್ ಬರ್ತಿದ್ರು ಇಷ್ಟು ದಿನ ಮೇಡಮ್ಗೆ ಇಟ್ಕೊಂಡು.
ಅದೇ ಹೆಣ್ಮಕ್ಳನ್ನ ಹೆಣ್ಮಕ್ಳ ಮೇಲೆ ಬಿಟ್ಟಿದ್ದಾರೆ, ತೊಂದರೆ ಇಲ್ಲ.
ಹಾಂ, ಮೇಡಮ್ಗೆ ಅಂದೆ ರೀ, ಒಂದು ಮಾತು ತಪ್ಪು ಅಂದೆ ರೀ ಮೇಡಮ್, ಮನ್ಯಾಗಿನ ಬಾಳೆ ಮಾಡಿರಿ, ಸುಳ್ಳು ಇದು ಜೋರು ಮಾಡಕ್ಕೆ ಹೋಗಬೇಡ್ರಿ ನಾ ಅಂದೇನಿ.
ಆ ಮೇಡಮ್. ಹಾಂ.
ಅದೇನು ಹೇಳ್ತೀರಿ ನೀವು, ಹಂಗೆ ಹಿಂಗೆ ನೀವು ತುಂಬಬೇಕು, ಲೈಸೆನ್ಸ್ ತೊಗೊಂಡು ಬಾ ಅಂದ್ರೆ ಲೈಸೆನ್ಸ್ ಇದ್ದಿದ್ರೆ ನಾವು ಇಷ್ಟು ಮಂದಿಗೆ ಲೋನ್ ಕೊಡ್ತಿದ್ವೇನೋ ಅಂತಾರೆ ರೀ ಸರ್ ಅವರು.
ಆಯಿತು, ಅದನ್ನೇ ಇಸ್ಕೊಂಬ ಅಂತಾನೆ.
ಸರ್ ಇಡುವೆ ಕಳಿಸ್ತೇನೆ ನೋಡಿರಿ ಸರ್ ನಾನು ಮಾತಾಡಿದ್ದು.
ಲೈಸೆನ್ಸಾ? ಹಾಂ, ಕಳಿಸಿ ಕಳಿಸಿ ಅಮ್ಮ, ಕಳಿಸಿ ಅಮ್ಮ, ಕಳಿಸಿ. ಯಾವ ಊರು ಇದು?
ಇದು ಕಲಘಟಗಿ ತಾಲೂಕು ನೋಡಿರಿ ಸರ್.
ಹಾಂ, ಆಯ್ತು, ಕಳಿಸಿ ಅಮ್ಮ.
ಹಾಂ, ಹಲೋ ರೀ.
ಹಾಂ ರೀ.
ಅದೇ ರೀ, ಕಟ್ತಾ ಇದಾರಲ್ರಿ ಈಗ ಎಲ್ರೂ ಹಂಗ ಇದು ಮಾಡಿದವ್ರನ್ನ.
ಎಲ್ಲಿ ಕಟ್ಟಾತ್ತಾರ ರೀ? ನಮ್ಮ ಗ್ರೂಪ್ನ್ಯಾಗ ಯಾರು ಕಟ್ಟಿಲ್ಲ ರೀ, ಅಷ್ಟು ತ್ರಾಸು ಬಂದೈತಿ. ಒಬ್ರು ಹೋಗಿ ಕಿವ್ಯಾನು ಮಾರಾಕತ್ತಾರ, ಒಬ್ರು ನೋಡಿ ಕೆರೆ ಬೀಳಾಕತ್ತಾರ. ಎಲ್ಲಿಂದ ತುಂಬೇಕು ರೀ ಮೇಡಮ್ ಹೇಳ್ರಿ ನೀವು? ಹಾಂ
ಅಲ್ರಿ, ಕೆರೆ ಬೀಳೋದು ಕಿವ್ಯಾಗಿನ್ ಮಾರೋದು ಅದು ಮುಂಚೆಕ್ ಏನಾರು ಕೊಡ್ಬೇಕಾರೆ ನಾವು ನಿಮ್ಗೆ ಏನಾರು ಹೇಳಿ ಕೊಟ್ಟಿದ್ವೇನ್ರಿ ಅದು ಅಮೌಂಟ್?
ಹಾಂ. ಈಗ ನಾನು ನೋಡ್ರಿಪ್ಪ, ಗಂಡು ಮಕ್ಳು ನೋಡಿದ್ರೆ ದುಡ್ಯಾಕಂತ ಹೋಗ್ತೇನಂತ ಹೋಗ್ಯಾರ, ಇಲ್ಲ ಇಲ್ಲ. ಅದಕ್ಕೆ ನೀವು ಏನು ಮಾಡಬೇಡ್ರಿ, ನಿಮ್ದು ಲೈಸೆನ್ಸ್ ತೋರಿಸ್ರಿ ನಮಗೂ, ಗಂಡು ಮಕ್ಳಿಗೆ ತೋರಿಸ್ತೇವಿ, ತುಂಬೋಂಗಿಲ್ಲ ಅನ್ನಾಕತ್ತಿಲ್ಲ, ಟೈಮ್ ತೊಗೋತೀವಿ. ನಮ್ಮದು ಸ್ವಲ್ಪ ಅದು ಹೊಲ ಮಾರಾಕತ್ತಾರ, ರೊಕ್ಕ ಬಂದವು ಅಂದ್ರೆ ಏನು ಭಾಳ ಇಲ್ಲ ನಂದು, ಎಷ್ಟು ಅಂದ್ರೆ ಒಂದು 35-40 ಇರ್ಬೇಕು ರೀ, ಕ್ಲೋಸ್ ಮಾಡಿಬಿಡ್ತೇವೆ ನಾವು.
ಅಲ್ರಿ, ಕ್ಲೋಸ್ ಮಾಡೋ ಮಟ್ಟ ಅದಕ್ಕೆ ಕಂತರ ಕಟ್ಕೋಬೇಕಲ್ರಿ ಅಮ್ಮ.
ಅದ ರೀ ಮೇಡಮ್, ಕೊಟ್ರೆ ತುಂಬೇಕಲ್ರಿ ನಾವು, ಕೊಟ್ಟೇ ಇಲ್ಲ ಅಂದ್ರೆ ಎಲ್ಲಿಂದ ತುಂಬಲಿ ನಾನು?
ಅಲ್ರಿ, ನಲ್ ನೋಡಿದ್ರ ನಿಮ್ ತಾಯಿಯವ್ರುನು ಬಿಟ್ಕೊಂಡ್ ಕುಂತಾರ, ಈಗ ನೋಡ್ರಿ ನೀವು ಬಿಟ್ಕೊಂಡ್ ಕುಂತೀರಿ.
ಲೈಸೆನ್ಸ್ ತೋರಿಸ್ಬಿಡ್ರಿಪ್ಪ ನೀವು, ಅದು ಸ್ವಲ್ಪ ಗಂಡು ಮಕ್ಳಿಗೆ ತೋರಿಸ್ತೇವೆ ನಾವು.
ಅಲ್ರಿ, ಅಲ್ಲ, ಲೈಸೆನ್ಸ್ ಇಲ್ದಂಗ ಅಮೌಂಟ್ ಏನಾರ ಇಷ್ಟ್ ಅಮೌಂಟ್ ಇಷ್ಟ್ ಜನಕ್ಕೆ ಅಮೌಂಟ್ ಕೊಡ್ತಾರೇನ್ರಿ ಹೆಂಗಾರ?
ಇಲ್ರಿ, ಇಲ್ಲ ನಾವು ನಮ್ಮ ಇದಕ್ಕೆ ತೋರಿಸ್ತೇವೆ ತಗೋರಿ, ಗೌರ್ಮೆಂಟ್ನವ್ರಿಗೆ ತೋರಿಸ್ತೇವೆ ನಾವು.
ಏನ್
ನಿಮ್ಮ ಲೈಸೆನ್ಸ್ ತೊಗೊಂಡು ಬರ್ರಿ, ಹಿಂಗೆ ಮಾಡತ್ತಾರ್ರಿ ನಮಗೂ ಅಂತ ನಾವು ತೋರಿಸ್ತೇವಿ. ಗಂಡು ಮಕ್ಳಿಗೂ ಸ್ವಲ್ಪ ಬುದ್ಧಿ ಬರ್ತೈತಿ.
ಅಲ್ರಿ, ಈಗ ಅದ news ಬರ್ಲಿಲ್ಲ ಅಂದ್ರ ಕಟ್ತಿದ್ರಲ್ಲ ನೀವ?
ಹಾಂ,
ಆ news ಅದು ಕೇಳಲಿಲ್ಲ ಅಂದ್ರ ಕಟ್ತಿದ್ರಲ್ಲ ನೀವ?
news ಎಲ್ಲ ಕೇಳುದಲ್ರಿ, ಮತ್ತು news ನೋಡೇ ಅಲ್ರಿ ಟಿವ್ಯಾಗ ಹೆಂಗೆ ಹೇಳತ್ತಾರ ಹಂಗೆ ನೋಡತ್ತೇವೆ ನಾವು. ಮತ್ತು ನಮ್ಮದು ತರಾಸು ಐತಿ ಈಗ ಎಲ್ಲಾರ್ದು ಅದ ರೀ.
ಅಲ್ರಿ,
ನೀವು ಈಗ ನ್ಯೂಸಿಂದ ಅಂತ ಅಲ್ರಿ, ಒಂದೊಂದು ತಿಂಗಳು ಕೊಳಗಿನ ತೊಗೊಂಡು ಹೋಗಿ ಇಟ್ಟಿಟ್ಟು ತಂದಂದು ತುಂಬೇವು ನಾವು, ಅಷ್ಟು ತರಾಸು ಆಗೈತಿ ರೀ.
ಅಷ್ಟಿದ್ರ ತಗೋಬಾರ್ದ್ರಿ ಲೋನ್, ಲೋನ್ ತಗೊಳ್ಬಾರ್ದ ನಮ್ಗೆ ಎಷ್ಟ್ ನಾವ.
ಹಾಂ, ನಮಗೆ ತಗೋತಿದ್ದಿಲ್ರಿ ಮೇಡಮ, ವ್ಯಾಪಾರದಾಗ ಲಾಸ್ ಆಗೈತೆ ನಮ್ದು. ಇದು ಚಲೋ ಆಕೈತೆ ಅಂತ ತೊಗೊಂಡು ನಾವು ಲಾಸ್ ಆದ್ರೆ ಈಗ ಏನು ಮಾಡ್ಬೇಕು?
ಅದ್ ಯಾರ್ ತಪ್ಪ್ರಿ? ನಮ್ ತಪ್ಪೇನ್ರಿ? ಕೊಟ್ಟವ್ರ ತಪ್ಪ ಏನ್ ತಗೊಂಡವ್ರ ತಪ್ಪ?
ಅದೇ ರೀ, 12 ಮಾತು ಬೇಡ, ಗಂಡು ಮಕ್ಳಿಗೂ ತೋರಿಸ್ತೇವಿ. ನಿಮ್ಮ ಲೈಸೆನ್ಸ್ ಇದ್ರೆ ತೊಗೊಂಡು ಬಾ ಅನ್ರಿ ಸರ್ಗೆ ಹೇಳ್ರಿ ನೀವು.
ಅಲ್ರಿ, ಮುಂಚೆಕೇನ್ ಲೋನ್ ತಗೋಬೇಕಾದ್ರೆ ನಮ್ ಲೈಸೆನ್ಸ್ ನೋಡಿ ಲೋನ್ ತಗೊಂಡಿದ್ರ ನೀವು?
ಈಗ ನಿಮ್ಗೆ ಎಲ್ಲಾರ್ಗೂ ಹೇಳತ್ತಾರಲ್ರಿ ಸಂಘದವ್ರಿಗೆ, ಲೈಸೆನ್ಸ್ ಕೇಳ್ರಿ ಅನ್ನತ್ತಾರ ನಮ್ಗಿಲ್ಲಿ.
ಲೈಸೆನ್ಸ್ ಎಲ್ಲಾ ಮೇಲ್
ನಮ್ಮ ಊರಿಂದ MLA ಕೇಳತ್ತಾರ ನೋಡ್ರಿ ಈಗ, ಎಲ್ಲಾರ್ಗೂ ಕೇಳ್ರಿ ನೀವು ಲೈಸೆನ್ಸ್, ಬಡವ್ರು ಇದ್ದವ್ರು ಕೇಳ್ರಿ ನೀವು ಅನ್ನತ್ತಾರ.
ಅಲ್ರಿ, ಮತ್ ಲೋನ್ ಬೇಕಂದ್ರೆ MLA ಅವ್ರ ಕಡೆನೇ ಹೋಗ್ಬೇಕಿತ್ತಲ್ಲ, ಮತ್ ಸಂಘಿಗೆ ಯಾಕೆ ಬರ್ಬೇಕಿತ್ರಿ?
MLA ಕೇಳ್ತೇವೆ ತಗೋರಿ, ಹಿಂಗೆ ಹೇಳತ್ತಾರ ನೋಡ್ರಿ ಸರ್ ಅಂತ ಹೇಳ್ತೇವಿ.
ಹಾ, ಹೇಳ್ರಲ್ಲ, ಯಾರ್ ಬೇಡ ಅಂತಾರ?
ಹ್ಞೂ, ಆಯ್ತು ತಗೋರಿ, ಸರ್ಗೆ ಮಾತಾಡನ್ರಿ, ನೀವು ಮಾತಾಡಬೇಡ್ರಿ, ಸರ್ಗೆ ಮಾತಾಡನ್ರಿ, ಹೇಳ್ತೇನೆ ನಾನು.
ನಿಮ್ಗ್ ಟೈಮ್ ಅವಧಿನೂ ಕೊಟ್ಟೇವಿ ನಾವು. ಸರ್ ಏನ್ ಮಾತಾಡ್ತಾರೆ? ಸರ್ ಇದನ್ನ ಮಾತಾಡ್ತಾರ.
ಹ್ಞೂ,
ಈಗ ನಾವ್ ಮಾಡ್ತಾ ಇರೋದ್ರಿ ಇದನ್ನ ಕಲೆಕ್ಟ್.
ಹಂಗಾರೆ ಅಲ್ಲೇ ಬಂದು ಹೇಳ್ರಿ ನೀವು, ನಿಮ್ಮ ಲೈಸೆನ್ಸ್ ತೊಗೊಂಡು ಬರ್ರಿ, MLA ಅವ್ರ ಕಡೆ ಕರಿತೇನೆ ನಾನು. ಅಲ್ಲೇ ಬಂದು ಈಗ ಏನು ಮಾಡ್ಬೇಕು ರೀ ಸರ, ಹಿಂಗೆ ಗಂಡು ಮಕ್ಳು ನೋಡಿದ್ರೆ ಇದೆಲ್ಲ ನೋಡಿ ನಮ್ಗೆ ರೊಕ್ಕ ಕೊಡತ್ತಿಲ್ಲ, ಮತ್ತು ಹೆಣ್ಮಕ್ಳು ನಾವು ಎಲ್ಲಿ ಹೋಗ್ಬೇಕು, ನೀವು ಏನಾರು ಇದು ಮಾಡಿರಿ ಸರ್ ಅಂತ ನಾವು ಇದು ಮಾಡತ್ತೇವೆ. ಹಿಂಗೆ ಟಾರ್ಚರ್ ಕೊಡತ್ತಾರ ಅಂತ ಹೇಳ್ಬಿಡ್ತೇನೆ ರೀ.
ಅಲ್ರಿ, MLA ಅವರು ಅವರು ಇವರು ಅಂತಂದ್ರೆ ಮುಂಚೆ ಲೋನ್ ತಗೋಬೇಕಾದ್ರೆ ಇದನ್ನ ಇತ್ತೇನ್ರಿ?
ಮತ್ತು ಹೆಂಗೆ ಹಿಂಗೆ ಇಲ್ಲ ಎಲ್ಲಿಂದ ತರ್ಬೇಕು ರೀ ನಾವು ನೋಡಿದ್ರೆ BP ಇದ್ದವ್ರು, ಶುಗರ್ ಇದ್ದವ್ರು ಎಲ್ಲಿಂದ ಹೋಗಿ ತರ್ಬೇಕು ರೀ? ಈಗ ಗಂಡು ಮಕ್ಕಳನ್ನು ಹಿಂಗೆ ಮಾಡತ್ತಾರ ಈಗ.
ಲೋನ್ ತಗೊಳ್ಬೇಕಾದ್ರೆ ಯಾವ ರೋಗ ಇರಕ್ಕಿಲ್ಲೇನ್ರಿ?
ಹಂಗೆ ಇದ್ದಿದ್ದಿಲ್ಲ ರೀ ಅವಾಗ, ಇಷ್ಟು ವರ್ಷ ಚಲೋ ನಡ್ಸ್ಕೊಂಡು ಹಂಗಿಲ್ರಿ, ತುಂಬ್ಕೊಂಡು ಬಂದೇವಲ್ರಿ.
ಹಾ ರೀ, ಮತ್ತ ಇವಾಗ
ಈಗ ಸಡ್ಲ ಸಿಕ್ಬಿಟ್ಟೈತಿ ಗಂಡು ಮಕ್ಳಿಗೂ, ನಾವು ಎಲ್ಲಿ ಹೋಗ್ಬೇಕೀಗ?
ಹೇಳ್ಬೇಕ್ರಿ ನೀವ ಗಂಡ್ ಮಕ್ಳಿಗೆ ತಗೊಳ್ಬೇಕಾದ್ರೆ ಹೆಂಗ್, ತಗೊಳ್ಬೇಕಾದ್ರೆ ಹೆಂಗ್ ಅಂತ.
ಹಾಂ, ಏನು ಹೇಳ್ತೀರಿ? ಅವ್ರ ಮೇಲೇನು ಈಗ ಕಂಪ್ಲೇಂಟ ಕೊಡ್ತೇನೆ ರೀ, ಗಂಡು ಮಕ್ಳ ಮೇಲೇನು ಕಂಪ್ಲೇಂಟ್ ಕೊಡ್ತೇನೆ ನಾ ಈಗ.
ಏನ್ ಕಂಪ್ಲೇಂಟ್ ಕೊಡ್ತೀರಿ? ಕೊಡೋಗ್ರಿ, ಎಲ್ಲಾರ ಮೇಲೂ ಕೊಡ್ರಿ ನೋಡೋಣ.
ಹೋದ ವಾರ ನೋಡಿದ್ರೆ ನಿಮ್ಮ ಸಂಘನ್ಯಾಗ ನಿಮ್ಮ ಸಂಘ ಸಲುವಾಗಿ ಹೋಗಿ ಹುಡುಗ ಕೆರೆ ಬಿದ್ದಿದ್ದಾರೆ ಇಲ್ಲೇ ನಮ್ಮ ಗ್ರೂಪ್ನ್ಯಾಗ ಹುಡುಗನ.
ಯಾರ್ರಿ ಅವ್ರು ಕೆರಿ ಬಿದ್ದವ್ರ?
ನೀವು ಈ ಗ್ರೂಪ್ನ್ಯಾವ್ರ ರೀ.
ಹಾ, ಯಾರ್ರಿ ಅವ್ರ? ಅವ್ರ ಹೆಸರು ಹೇಳ್ರಿ.
ಹೆಸರು ಹೇಳಿದ್ರೆ ಇದಾಕೈತ್ರಿ ಪಾಪ, ಹೆಸರು ಎಲ್ಲಿ ಹೇಳಿ ಇಡವೆ ಮಾಡಿಟ್ಟನ್ರಿ ಹುಡುಗ. ಅದು ಎಲ್ಲಾರು ಇದ್ರಂತ ಅವತ್ತು ಉಳಿಸ್ಕೊಂಡಾರ ಅವಂಗ.
ಹೌದ್ರಿ, ನಮ್ ಸಂಘ ಹೆಸರು ಹೇಳ್ಯಾರೇನ್ರಿ ಅವ್ರ?
ಹ್ಞೂ,
ಹಿಂಗೆ ಮಾಡಿದ್ರೆ ನೀವು ಲೈಸೆನ್ಸ್ ತೊಗೊಂಡು ಬರ್ರಿ, ನಾ ಇವತ್ತ ಬರ್ರಿ, ನಾಳೆ ಬರ್ರಿ, ನಮ್ಮ MLA ಅವ್ರ ಕಡೆ ಕರ್ಕೊಂಡು ಹೋಗ್ತೇನೆ ನಾ.
ಅಲ್ರಿ, MLA ಅವ್ರು ಲೋನ್ ಕೊಟ್ಟಾರ ನಿಮ್ಗ ಸ್ಪಂದನದವ್ರು ಲೋನ್ ಕೊಟ್ರ?
ಅಲ್ಲೇ ಹೋಗುನ್ ತಗೋರಿ, ಈಗ ನೋಡೋಣಂತ ಯಾರು ಕೊಡ್ತಾರೆ ಯಾರು ಬಿಡ್ತಾರೆ.
MLA ಅವ್ರ ಆಫೀಸ್ ಮಟ್ಟ ಬರಾಕ ಲೋನ್ ತಗೊಳಕ್ ನೀವು ನಮ್ಮ ಆಫೀಸ್ ಮಟ್ಟ ಬಂದಿರಿ, ನಾವು MLA ಅವ್ರ ಆಫೀಸ್ ಮಟ್ಟ ಬಂದಿಲ್ಲ.
ನೀವು ಮಾತಾಡ್ಬೇಡ್ರಿ, ನೀವು ಈಗ ಬಂದಿರಿ, ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ ಸರ್, ಕೊಡ್ರಿ ಅಲ್ಲಿ.
ರೀ, ನಮಗೂ ರೆಸ್ಪಾನ್ಸಿಬಿಲಿಟಿ ಐತಿ, ನಮಗೂ ಜವಾಬ್ದಾರಿ ಅನ್ನೋದು ಕೊಟ್ಟಾರ.
ಹೋಗ್ರಿಪ್ಪ, ಮನೆ ಬಾಳೆ ಮಾಡ ಹೋಗ್ರಿ. ನೀವೇನು ಮನೆ ಬಾಳೆ ಬಿಟ್ಟು ಇದಕ್ಕೆ ಯಾರಿಗೆ ಬೇಕಿದೆ ಉಗುಳಿಸ್ಕೊಳೋದ? ಹೋಗ್ರಿ ಬಿಡ್ರಿ ನೀವು. ನಾ ಕೇಳಿದಷ್ಟೇ ಹೇಳ್ರಿ, ನೀವು ಜಾಸ್ತಿ ಮಾತಾಡಬೇಡ್ರಿ.
ಐ
ನನ್ಗಾರ ಈಗ ಆಗೋಂಗಿಲ್ಲ, ನಾ ತುಂಬೋಂಗಿಲ್ಲ, ಇಷ್ಟ ಹೇಳತ್ತೀನಿ.
ರೀ, ನನ್ ಅಮ್ಮ ಅಮ್ಮ ಕೇಳ್ರಿ, ಇಲ್ಲಿ ಕೇಳ್ರಿ, ನನ್ನ ದುಡಿಮೆ ಬಗ್ಗೆ ಮಾತಾಡೋದು ನಿಮ್ಗೆ ಹಕ್ಕಿಲ್ಲ.
ನಿಮ್ಮ ಹಂಗಿದ್ರೆ ನಿಮ್ಮ ಲೈಸೆನ್ಸ್ ತರ್ಬಿಡ್ರಿ. ಹಾಂ, ಮತ್ತೆ ಹೋಗ್ರಿಪ್ಪ, ಮನ್ಯಾಗಿನ ಬಾಳೆ ಮಾಡಿ ಹೋಗ್ರಿ, ಮನ್ಯಾಗಿನ ಬಾಳೆ ಮಾಡ್ರಿ.
ನಾವು ಮನೆ ಬಾಳೆರ ಮಾಡುವಲ್ಲ, ನಾವ್ ಯಾರ್ದಾರ ಬಾಳೆ ಮಾಡ್ತೀವಿ.
ಇದೇನು ಕೆಲಸ ಇದೆ ಉಗುಳ್ಸೋದು?
ಯಾಕ್ರಿ, ನಮ್ ಇಷ್ಟ ರೀ ಅದ ಮಾಡೋರ್ದ. ನೀವೇನ್ ನಿಮ್ಗೇನಾರ ತ್ರಾಸ ಆಗತೈತೇನ್ ನಾ ಮಾಡೋದ?
ಹ್ಞೂ, ಮತ್ತೆ ಹಾಂ, ಮತ್ತೆ ಹೋಗ್ರಿ.
ನಾವ್ ನಿಮಗ್ ಏನಾರ ತ್ರಾಸ ಆಗತೈತೇನ್ ನಾವ್ ಮಾಡೋದ?
ಹ್ಞೂ, ಬಿಡ್ರಿ ನೀವು ಇದು. ನಾಳೆ ಕರಿತೇನೆ ತಗೋರಿ ಹಂಗಾರೆ.
ನಮ್ ಮನೆಯವ್ರ ಕೇಳಲ್ಲ, ನೀವ್ ಯಾರ್ ನಮ್ಮನ್ನ ಕೇಳೋರ?
ನಾಳೆ ನಿಮ್ಮ ಸರ್ ನಮ್ಮ ನೀವು ನಾಳೆ ಕರಿತೇನೆ ನೋಡ್ರಿ ಹಂಗಾರೆ, ಬರ್ರಿ ನೀವು ಅಲ್ಲಿ MLA ಅವ್ರ ತುಂಬ.
ಹಾ, ಬರ್ತೀವಿ ತಗೋರಿ, ಬರ್ತೀವಿ.
ಹಾಂ, ಬರ್ತೇವೆ ತಗೋರಿ ನಾವು.
ಅಲ್ಲ, ನಮ್ ಮನಿ ಬಾಳೆ ಮಾಡೋದಕ್ ಇದನ್ ಮಾಡಾಕ ನಾವ್ ಏನಾರ ನಿಮ್ ಕೇಳಾಕತ್ತಿದ್ವೇನ ನಮ್ ಮನಿ ಬಾಳೆದ್ ಹೇಳ್ಕೊಡ್ಬರ್ರಿ ಅಂತಂದ?
ಮತ್ತೆ ಹೋಗ್ರಿ ನೀವು. ನಮ್ಗೆ ಆಗಂಗಿಲ್ಲ ನೋಡ್ರಿ ಮೇಡಮ್ ತುಂಬಾಕ ಈಗ.
ಏ, ಎಷ್ಟ್ ಮಾತಾಡ್ತೀರಿ ನೀವ?
ಹಾಂ, ನಮ್ಗೆ ಆಗಂಗಿಲ್ಲ ನೋಡ್ರಿಪ್ಪ ತುಂಬಾಕ.
ಆಫೀಸ್ ವಿಷಯ ಅಷ್ಟ ಮಾತಾಡ್ರಿ ನನ್ ಜೋಡೆ, ನಮ್ ಫ್ಯಾಮಿಲಿ ನಮ್ ಮನಿ ವಿಷಯ ನಮ್ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು ನೀವು.
ಹಾಂ, ಮತ್ತೆ ಹೌದ್ರಿ ಮತ್ತೆ.
ಹಾ, ಹೌದ್ರಿ. ಅಲ್ಲ
ಇಷ್ಟು ದಿನ ನೀವ ಇದ್ರೇನ್ರಿ ಮಾತಾಡಕ? ಸರ್ ಇದ್ರಲ್ಲ, ಸರ್ ಮಾತಾಡ್ಲಿಲ್ಲ.
ರೀ, ನನ್ಗೂ ಜವಾಬ್ದಾರಿ ಕೊಟ್ಟಾರ, ಅದಕ್ ನಾನ್ ಮಾತಾಡ್ತಾ ಇದ್ದೀನಿ. ಕಸ್ಟಮರ್ ರೀ ಕಟ್ಟೋದಿಲ್ಲ ಅಂತ್ರಿ ಅವ್ರ.
ಏನಂತ?
ಹಲೋ.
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 ಹಲೋ, ಹಾ, ಏನಾಯ್ತಮ್ಮ?
ಏನ್ರಿ ಅದ?
ಹಾ, ಏನ್ ಎದಕ್ಕೇನ್ರಿ?
ಈಗ ಫೋನ್ ಅಲ್ರಿ, ಫೋನ್ ಹಚ್ಚಾರಲ್ರಿ ಅವ್ರು ಮೇಡಮ್, ಏನಂತ್ರಿ?
ಮೇಡಮ್ ಅವ್ರ ಎದಕ್ಕೆ ಹಚ್ಚಿರ್ತಾರೆ? ನೀವು ಲೋನ್ ತೊಗೊಂಡಿಲ್ಲ ಸ್ಪಂದನದಾಗ?
ಎದ್ರಾಗ್ರಿ?
ಸ್ಪಂದನ ಸ್ಫೂರ್ತಿ ಫೈನಾನ್ಸ್ನಲ್ಲಿ ನೀವು ಲೋನ್ ತೊಗೊಂಡಿಲ್ಲ?
ಹ್ಞೂ, ತೊಗೊಂಡೇವಲ್ರಿ.
ಕಲಘಟ್ಟಿಗೆ ತೊಗೊಂಡ್ರಿಲ್ಲ?
ಹಾಂ,
ಕಟ್ಟಿರಿ ನೀವು ಅಮೌಂಟ್ ಅನ್ನ?
ನಾವು ಕಟ್ತೇವ್ರಿ ಇದ್ದಾಗ ನಾವು ಹೇಳೇವಿ.
ಅಮೌಂಟ್ ಏ ಅಮ್ಮ, ಒಂದ್ ನಿಮಿಷ ಕೇಳ್ರಿ, ನೀವು ಕಟ್ಟಿರಿ ಅದನ್ನ?
ಕಟ್ಟೇವಲ್ರಿ, ಇಷ್ಟು ದಿನ ಕಟ್ಟೇವಿ, ಹೋದ ತಿಂಗಳ ಬಿಟ್ಟೇವು ನಾವು.
ನಾನು ಹೇಳೋದು ಅರ್ಥ ಮಾಡ್ಕೊ. ಏ ಅಮ್ಮ, ಒಂದ್ ನಿಮಿಷ, ನಾನು ಮಾತಿಗಟ್ಟ ಉತ್ತರ ಕೊಡ್ರಿ ನೀವು.
ಹಾಂ
ಅಮೌಂಟ್ ಕಟ್ಟಿರಿ ಅಂತ ಕೇಳತ್ತ ನಾನು.
ಹಾಂ, ಈ ತಿಂಗಳ ಕಟ್ಟಿಲ್ರಿ.
ಕಟ್ಟಿಲ್ಲ, ಮತ್ತ ಅದಕ್ಕೆ ಫೋನ್ ಹಚ್ಚಾರ ಅವ್ರು. ಕಟ್ಲಾರಕ್ ಫೋನ್ ಹಚ್ಚಾರ ಅಲ್ಲಿ. ಕಟ್ಟಿದ್ರ ಅವ್ರೇ ಹಚ್ತಾರ ಫೋನ್ ಅಲ್ಲಿ.
ಒಂದ ದಿನ ಹಚ್ತಾರೇನ್ರಿ ಅವ್ರು? ದಿನ ಅಡ್ಡಾಡಕತ್ತಾರ ಇಲ್ಲಿ.
ಏನಾತ್ರಿ?
ಒಂದ ದಿನ ಹಚ್ತಾರೇನ್ರಿ ಅವ್ರು? ದಿನ ಅಡ್ಡಾಡ್ತಾರ ಅವರು.
ಮತ್ ದಿನ ದಿನ ಹಚ್ತಾರ, ಮತ್ ದಿನ ಕಟ್ಟಿಲ್ಲ ಅದಕ್ಕೆ ಹಚ್ತಾರ ಅವ್ರು.
ಫೋನ್
ಕಟ್ಬೇಕಿಲ್ಲ ಮತ್ತ ಅದನ್ನ ಅಮೌಂಟ್ನ?
ಏ, ನಾವು ಕಟ್ಟಂಗೆ ಇಲ್ಲ ನೋಡ್ರಿ, ಮುಂದೆ ಏನ್ ಮಾಡ್ತೀರಿ ನೀವು?
ಏನ್ರಿ? ಏನಾತ್ರಿ?
ನಾವು ಕಟ್ಟಂಗಿಲ್ಲ ನೋಡ್ರಿ, ಮುಂದೆ ಏನ್ ಮಾಡ್ತೀರಿ?
ಮತ್ ನೀವು ತಗೊಂಡ್ ತಿಂದಿಲ್ಲೇನ?
ನಾವ್ ಏನ್ ಹೇಳಾಕತ್ತೀವಿ ಅವ್ರಿಗೆ? ನಾವ್ ತಗೊಂಡ್ ತಿಂದಿಲ್ಲ, ಅಷ್ಟು ಬಡ್ಡಿ ತುಂಬಿ ಬಿಟ್ಟಿರ್ತೇವ್ ನಾವು.
ನೀವು ದುಡ್ಡು ತಿಂದಿಲ್ಲ? ಏ ಅಮ್ಮ, ಕರೆಕ್ಟಾಗಿ ಮಾತಾಡ್ರಿ.
ಕೇಳ್ರಿ ನನ್ನ ಮಾತೆ,
ದುಡ್ಡು ತಗೊಂಡ್ ತಿಂದಿಲ್ಲೇನ?
ನನ್ನ ಮಾತು ಕೇಳ್ರಿ. ಸರ್ಗೆ ನಾವ್ ಏನ್ ಹೇಳೇವಿ?
ಒಂದ್ ನಿಮಿಷ ತಡ್ರಿ ಟೀಮ್.
ನನ್ನ ಮಾತು ಕೇಳ್ರಿ, ಹೆಚ್ಚಿಗೆ ಮಾತಾಡ್ಬೇಡ್ರಿ.
ಏನಾತಮ್ಮ? ಏ ಅಮ್ಮ, ನೀ ತಗೊಂಡಿಲ್ಲ ದುಡ್ಡು, ನೀ ತಗೊಂಡಕ್ಕೆ ತಗೊಂಡ್ ದುಡ್ಡು ನಾನಲ್ಲ.
ನಮಗೇನ್ ಅನ್ನೋದು ನಾವು ತಗೊಂಡೇವ್ರಿ, ನಾವು ಅದೇ ಅದ್ರಾಗ ಇಲ್ಲ ನೋಡ್ರಿ.
ಹೆಚ್ಚಿಗೆ ಮಾತಾಡ್ಬೇಡ್ರ ನನಗೆ ಹೇಳ್ಬೇಡ ನೀನ.
ನಮಗೇನ್ ಅನ್ನೋದು ರೂಲ್ಸ್ ಅಲ್ರಿ, ಕಾಯ್ದೆ ಪ್ರಕಾರ ಮಾತಾಡ್ರಿ.
ಹಾ,
ನಾವೇನಂದೇವ್ ಸರ್ಗೆ, ನಮ್ ಕಡೆ ಇಲ್ಲ ಸರ್, ಈಗ ನಮ್ ಸ್ವಲ್ಪ ಸ್ವಲ್ಪ ಅದಾವು, ಕೇಳ್ರಿ.
ಎದ್ರ ಕಾಯ್ದೆ ಪ್ರಕಾರ? ಕಾಯ್ದೆ ಪ್ರಕಾರ ಹಂಗಾರ ಅವತ್ತಿನ ಡೇಟಾ ಕಟ್ಟಬೇಕಲ್ಲ ಹಂಗಾರ, ದುಡ್ಡು ಅವತ್ತ ಕಟ್ಟಬೇಕಲ್ಲ ಕಾಯ್ದೆ ಪ್ರಕಾರ.
ನಮ್ ಮಾತು ಕೇಳ್ರಿ, ಯಾರ ನಮ್ ಮಾತು ಕೇಳ್ರಿ ಇಲ್ಲ ಸರ್.
ಏ ಅಮ್ಮ, ನಿನ್ಗ ಅಷ್ಟ ಕಾಯ್ದೆ ಇಲ್ಲ, ನಮಗೂ ಕಾಯ್ದೆ ಐತಿ. ಅವತ್ತಿನ ದುಡ್ಡು ಕಟ್ಟಬೇಕಿಲ್ಲ?
ನಮ್ ಅದು ಕಾಯ್ದೆ ಐತಿಲ್ರಿ, ಅದ್ ಕಾಯ್ದೆ ಎಲ್ಲಾ ತಗೊಂಡ ನೀವು ಬಾ ಅಂತ್ರಿ, ನಾವು ಬರ್ತೇವಿ, ನಾವೆಲ್ಲ ಕರಿತೇವಿ ಅಲ್ಲಿ.
ಮತ್ತ ಅವತ್ತಿನ ಡೇಟಲ್ಲಿ ದುಡ್ಡು ಕಟ್ಟಬೇಕಿಲ್ಲ ಹಂಗಾರ? ಏನಾತ್ರಿ?
ಎಲ್ಲಿಗೆ
ನಾವು ಎಲ್ಲಿ ಕರಿತೇವಲ್ಲೇ ನಿಮ್ದು ಏನು ಕಾಯ್ದೆ ಐತಲ್ರಿ ತೊಗೊಂಡೆ ನೀವು ಬಾ ಅಂತ್ರಿ, ನಾವು ಬರ್ತೇವಿ.
ಬರ್ರಿ ಅಮ್ಮಾರ, ಇವತ್ತು ಬರ್ರಿ. ನಾನು ಇಲ್ಲದ ಬರ್ರಿ, ಹೆಡ್ ಆಫೀಸ್ನಾರ ಅದ ಬರ್ರಿ.
ಹಾಂ ಆತು ಬರ್ಲಿ ರೀ ಗಂಡ್ಮಕ್ಳು ಬರ್ಲಿ ತಗೋರಿ ಈಗ ಹಂಗಾರ.
ನಿನ್ನ ಅಕೌಂಟ್ ಟ್ರಾನ್ಸ್ಫರ್ ಮಾಡಿರಲ್ಲ, ನಾನು ಇದೇ ಬ್ರಾಂಚ್ನಾಗ ಅದೇನ್ ಬರ್ರಿ. ಇಲ್ಲ ಇಲ್ಲ, ನಾನು ಇದೇ ಬ್ರಾಂಚ್ನಾಗ ಅದೇನ್ ಬರ್ರಿ.
ಹಾಂ ಬರ್ರಿ ಗಂಡ್ಮಕ್ಳು ಹಂಗಾರೆ ತೊಗೊಂಬರ್ರಿ ನಿಮ್ಮ ಲೈಸೆನ್ಸ್ ಗಿಸೆನ್ಸ್ ಎಲ್ಲ ತೊಗೊಂಡು ಬರ್ರಿ ನೀವು.
ಹಾ ಬರ್ರಿ, ಇಲ್ಲೇ ಅದೇನ್ ಬರ್ರಿ. ಇಲ್ಲ ನಾನು ಅದೇನಮ್ಮ, ನಾನು ಏನ್ ಹೇಳ್ತೇನೆ, ಹೆಡ್ ಆಫೀಸ್ನಾಗ ಇರ್ತಿರಲ್ಲ, ನಾನು ಇದೇ ಬ್ರಾಂಚ್ನಾಗ ಅದೇನಿ ಬರ್ರಿ. ಅದೇ ಎಲ್ಲಿ ಹೋಗ್ತೀರಿ ಹೋಗಿ ಫೋನ್ ಹಚ್ಚ್ರಿ.
ಅದ ನಾವೇನು ಇಲ್ಲಿ ತುಂಬಂಗಿಲ್ಲ ಅನ್ನೋದಿಲ್ಲ ಅವ್ರಿಗೆ, ನಾವು ತುಂಬ್ತೇವಿ, ನಮಗೆ ಟೈಮಿಂಗ್ ಕೊಡ್ರಿ ಅನ್ನಕತ್ತೀವಿ
ಏ ಅಮ್ಮ, ನಾನು ಏನ್ ಹೇಳ್ತೇನೆ, ನೀವೇನ್ ಹೇಳಿ ಈಗ ಏನ್ ಹೇಳಿದ್ರಿ ನೀವು? ನೀವೇನ್ ಹೇಳಿದ್ರಿ ಈಗ? ಎಲ್ಲಿ ಕರ್ಸ್ತಲ್ಲಿ ಬರ್ತೇನೆ ಅಂತ ಹೇಳಿದ್ರ ನಾ ಅಲ್ಲಿಗೆ ಬರ್ತೇನೆ.
ಸರ್. ನಾವು ಟೈಮಿಂಗ್ ಕೊಡ್ರಿ ಅನ್ನಕತ್ತೀವ್ರಿ ಅವ್ರಿಗೆ, ನಾವು ತುಂಬ್ತೇವ್ರಿ, ನಾವು ಇಲ್ಲ ಅನ್ನಂಗಿಲ್ಲ.
ಎದಕ್ಕ ಕೊಟ್ಟದಲ್ರಿ ಟೈಮಿಂಗ್? ಟೈಮಿಂಗ್ ಹಿಂಗ್ ಕೇಳ್ರಿ, ಹಿಂಗ್ ಕೇಳ್ರಿ, ಜೋರ್ ಮಾಡಕ್ ಹೋಗ್ಬೇಡ್ರಿ, ಹಿಂಗ್ ಕೇಳ್ರಿ.
ಹ್ಞೂ
ಇನ್ನು ಒಂದ್ ದಿನ ಅಲ್ಲ ಎರಡ್ ದಿನ ಕೊಡ್ತಾರ.
ಜೋರು ನಾವು ಮಾಡಾಕತ್ತಿಲ್ರಿ ಸರ್, ಅವ್ರ ಮಾಡಾಕತ್ತಾರ, ನೀವು ಮಾಡಾಕತ್ತೀರಲ್ಲ ನಮ್ಗೆ
ಮತ್ತ ಅದನ್ನ ಮಾತಾಡೋದು ಮಾತಾಡ್ತೀರಿ ನೀವು ಅಲ್ಲ, ನೀವು ಮಾತಾಡ್ತಿರಲ್ಲ.
ಸರ್. ನಾವು ಇಲ್ಲಿ ನೋಡ್ರಿ, ನಾವು ಕಟ್ತೀವಿ,
ಮತ್ತೆ ಕಟ್ಟಂಗಿಲ್ಲ ಅಂತ ಎಷ್ಟ್ ಚಂದ ಹೇಳ್ತಿರಲ್ಲ, ತಗೊಂಡ್ ತಿಂದಿಲ್ಲ ಏನ್ ದುಡ್ಡು ನೀವು? ಕಟ್ಟಂಗಿಲ್ಲ ಅಂತ ಹೇಳ್ತಿರಲ್ರಿ, ಮತ್ ತಿಂದ ಮೇಲೆ ಕಟ್ಬೇಕಲ್ಲ ಅಂದ್ರ.
ತಗೊಂಡೇವ್ರಿ ಸರ್. ಅದ್ರ ತಕ್ಕ ನಾವು ಬಡ್ಡಿನೂ ತುಂಬ್ತೇವಿ ಕೇಳ್ರಿ, ಇಲ್ಲೇ ತಗೊಂಡೀವಿ.
ಏ ವಿಚಾರ ಮಾಡ್ಬೇಡ್ರಿ ಅಮರ. ಯಾಕ ಒಂದ್ ಬಡತನ ಕೊಟ್ಟಿರ್ತಾರ ದುಡ್ಡು, ಎದಕ್ ಕೊಟ್ಟಿರಿ ಇಲ್ಲಿ? ಯಾರ ಅಗರ್ಭ ಶ್ರೀಮಂತರ ಬಂದ್ ತೊಗೊಂಡೋಗಿಲ್ಲ ಇಲ್ಲಿ.
ಹಾಂ ಕೇಳ್ರಿ ಇಲ್ಲಿ ತಗೊಂಡೀವಿ ಸರ್,
ಏನ್ ನನಗೆ ಆಸ್ತಿ ಪತ್ರ ಕೊಟ್ರಿ, ಮನಿ ಪತ್ರ ಕೊಟ್ರಿ ನೀವು ಇಲ್ಲಿ?
ಕೇಳ್ರಿ ಇಲ್ಲೇ ನಾವು ತಗೊಂಡೀವಿ. ನಾವು ಸರ್ಗೆ ಏನಂದಿದ್ದೀವಿ ರೀ, ನಾವು ನಮಗೆ ಟೈಮಿಂಗ್ ಕೊಡ್ರಿ ಸರ್, ನಮಗೆ ಟೈಮಿಂಗ್ ಕೊಡ್ರಿ ಸರ್.
ಏ ಅದನ್ನ ನೀಟಾಗಿ ಹೇಳ್ರಲ್ಲಿ, ನೀಟಾಗಿ ಹೇಳ್ರಿ ಅದನ್ನ. ಅದನ್ನ ಕರೆಕ್ಟಾಗಿ ಹೇಳ್ಬೇಕ್ರಲ್ಲಿ.
ನೀವು ನಮ್ಮ ಮಾತು ಕೇಳಾಕತ್ತೀರೇನು?
ಮತ್ತ ಅವ್ರಿಗೊಂದು ಇವ್ರಿಗೊಂದು ಹೇಳಿದ್ರ
ನಮ್ಮ ಮಾತು ಕೇಳ್ರಿ ನೀವು. ನಾವು ಸರ್ಗೆ ಏನು ಹೇಳೀವಿ, ನಮಗೆ ಟೈಮಿಂಗ್ ಕೊಡ್ರಿ ಅಂದೇವು ನಾವು.
ಮಾತಾಡ್ರಿ ಇಲ್ಲಮ್ಮ, ಇಲ್ಲಿ ಮಾತಾಡ್ರಿ ಅವ್ರು ಮೇಡಮ್ ಅವ್ರು ಕೂಡ ಕರೆಕ್ಟಾಗಿ ಮಾತಾಡ್ರಲ್ಲಿ.
ಸುಣ್ರಿ ಅವ್ನು.